ಅಡಿಕ್ಕಿಂತ ದುಡ್ಡು ಬರುತ್ತೆ. ಒಂದು ಗಿಡಕ್ಕೆ 40ರಿಂದ 45 kg ಬರುತ್ತೆ. ಅದು 300ರಿಂದ 400 ಡಿಮ್ಯಾಂಡ್ ಬಂದಾಗ 550 ರೂಪಾಯಿ 700 ರೂಪಾಯಿ ಬರುತ್ತೆ. ಅದು ಬೇಸಿಗೆನಾಗ ಬರುತ್ತೆ. ಅದು ಬೇಸಿಗೆನಾಗ ಒಂದು ಟಾರ್ಪಾಲಿ ಮೇಲೆ ನಾವೇ ಕಿತ್ತು, ರೈತರೇ ಕೂಲಿ ಕೊಡ್ದಂಗೆ ನಾವೇ ಕಿತ್ತಾಕೋ ಹಣ್ಣಾಗಿರೋದ ಕಿತ್ತು ಮಾರ್ಕೆಟ್ಟಿಗೆ ಒಣಗಿಸಿ ನೀನು 2 ವರ್ಷ ಮಡಗಿರೋ ಅದು ಕುಟ್ಟಿಡಿಯಲ್ಲ. ಅದಕ್ಕೊಂದು ಇಂಜೆಕ್ಷನ್ ಬರುತ್ತೆ. ಒಂದು ಇಂಜೆಕ್ಷನ್ ಹಾಕಿರಿ ಅದ್ರೊಳಗೆ ಟ್ಯೂಬ್ ಹಾಕಿರೆ ಅದು ಹುಳ ಬೀಳಲ್ಲ.
ಏನಕ್ಕೆ ಸರ್, ಏನಕ್ಕೆ ಸರ್ ಇವು ಏನಕ್ಕೆ?
ಅದು ಹುಳ ಹೊಡಿತಾವೆ, ಊಜಿ ಹೊಡಿತೇವೆ ಅಂತಾರ.
ಅಲ್ಲ, ಇಂಜೆಕ್ಷನ್ ಏನಕ್ಕೆ ಕೊಡಬೇಕು ಅಂತ?
ಇಂಜೆಕ್ಷನ್ ಅಲ್ಲಪ್ಪ,
ಹಾಂ, ತೂಪು.
ಟ್ಯೂಬು.
ಟ್ಯೂಬ್ ಹಾಕಿರಿ. ಈಗ ಅವರೇ ಗಿಡ ತೊಗರಿ ಕಾಳು ಹಾಕಿರೆ ಟ್ಯೂಬ್ ಬಂದರೆ ಟ್ಯೂಬ್ ಹಾಕಿರೆ ಅದರಲ್ಲಿ ರೈತ ಮುಂದುವರಿತಾನೆ.
ಹಾಂ ಹಾಂ ಹಾಂ
ಅಡಿಕೆ ಗಿಡದ ಫಸಲು ಕೇಳ್ಬೋದು, ಅಡಿಕೆ ಗಿಡದಲ್ಲಿ ಲಾಭನೂ ಬರುತ್ತೆ.
ಹಾಂ. ಹ್ಞೂ
ಟೀ ಗಿಡದಲ್ಲಿ ಕಾಫಿ ಗಿಡ ಮೇಂಟೈನ್ ಮಾಡೋಕ್ಕಾಗಲ್ಲ ನಮ್ಮ ಕೈಲಿ, ನಮ್ಮ ಇದರಲ್ಲಿ ಸರೌಂಡಿಂಗೆಲ್ಲ ಮಾಡೋಕ್ಕಾಗಲ್ಲ.
ಹ್ಞೂ.
ಅದು ಪೌಡ್ರ್ ಮಾಡೋದು ಗುಬ್ಬಿಲೇ ಐತಿ,
ಮಿಷಿನ್ನು ಪೌಡ್ರ್ ಮಾಡೋದು.
ಗುಬ್ಬಿಲೆ ಐತಾ?
ಗುಬ್ಬಿಲೇ ಐತಿ. ನೀನು ಪೌಡ್ರ್ ಮಾಡಿ ಸ್ಟಾಕ್ ಮಾಡ್ಕೊಂಡು ಹೋಲ್ಸೇಲ್ ಕೊಡ್ಬೋದು.
ಇದ್ರಾಗೆ ಮಾಡ್ಬೋದಾ? ಗಾಣದಲ್ಲಿ?
ಯಾಕೊತ್ತಾ, ಹೋಟ್ಲಲ್ಲಿ ತಾಳು ಹೇಳ್ತೀನಿ, ದೊಡ್ಡ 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 ಹೋಟ್ಲಲ್ಲಿ ಅದೆಲ್ಲನ ಅದು ಟೀ ಹಾಕಿ ಇದು ಮಾಡ್ತಾವ್ರೆ.
ಗಾಣದಲ್ಲಿ.
ಕಳಪೆ ಕಳಪೆ.
ಯಾಕೇಳು, ತಿರ್ಗಾ ಕಳಪೆ ಮಾಡ್ತಾವ್ರೆ.
ಹ್ಞೂ, ನಾವು ಒರಿಜಿನಲ್ ಟೀ ಕೊಡ್ತೀವಿ.
ಕಳಪೆ ಮಾಡಿದ್ದು ಬದುಕು ಅಲ್ಲಿ ಒಣಗಿಸ್ತಾರೆ, ಅದನ್ನೇ ಪ್ಯಾಕಿಂಗ್ ಮಾಡ್ತಾರೆ.
ಹ್ಞೂ.
ತಿರ್ಗಾ ನಮ್ಮ ಲೋಕಲ್ ಜನ ಹಳ್ಳಿ ಕಡೆಗೆ ಅದೇ ಕುಡಿತಾ ಇರೋದು. ಇವತ್ತು ಪ್ರಪಂಚದಲ್ಲಿ ಗೊತ್ತಿಲ್ಲದ ಯಾವುದೊಂದು ದೇಶ ಅದನ್ನೇ ಕುಡಿತಾ, ಆಚೆ ಅಲ್ಲ, ಅದು ಒಣಗಿಸ್ತಾರೆ. ಯಾರೋ ಇಬ್ಬರು ನಾಳು ಬಿಡ್ತಾರೆ, ಅದನ್ನೇ ಒಣಗಿಸ್ಬಿಟ್ರೆ ಒಂದು ದಿನ 12 ಗಂಟೆ ಟೈಮ್ ಒಣಗಿಸಿ ಸಾಕು. ಅದೇ ಪೂರ ಪವರ್ ಕಂಡಿಡಿಯೋಕ್ಕಲ್ಲದ.
<laughs> ಅಲ್ಲ ಸರ್, ನಿಮಗೆ ಎಷ್ಟು ವರ್ಷದಿಂದ ಇದು ಸರ್ವಿಸ್ ಐತಿ ಇದ್ರಾಗೆ, ಇದ್ರ ಬಗ್ಗೆ?
ನನಗೆ 40 ವರ್ಷದಿಂದ ಅನುಭವ ಐತಿ.
ನೀವು ಕಾಫಿ ನಾಡಾಗಿದ್ರ ಅಲ್ಲಿ ಶಿವಮೊಗ್ಗ ಸೈಡು?
ಕಾಫಿ ನಾಡಾಗೆ ಇದ್ದದ್ದು ನಾನು.
ಯಾವ ಎಲ್ಲಿದ್ರಿ, ಆ ಕಡೆಗಿದ್ರಿ?
ಏನು ಸಕಲೇಶ್ಪುರ, ಹಾಂ ಸಕಲೇಶ್ಪುರದಾಗಿದ್ದೆ ನಾನು.
ಹೌದಾ?
ಇದು ಮೋಸ.
ಹಾಂ.
ಅದು ಕಾಫಿ ಅಷ್ಟೊಟ್ಟು 700ರಿಂದ 800 ರೂಪಾಯಿ kg pure ಅದು ಕಾಫಿ. ಇದು ಲೋಕಲ್ಲು ದೊಡ್ಡ ದೊಡ್ಡ ಹೋಟ್ಲಾಗೆ ಮಾಡಿರೋ ಹೋಟ್ಲುಗಳೆಲ್ಲ ಹಾಕ್ತಾರೆ, ಜಾಸ್ತಿ ಹಾಕ್ಬಿಟ್ಟು ಅದು ಒಣಗಿಸ್ತಾರೆ, ಡೈರೆಕ್ಟ್ ಮಾಡ್ತಾರೆ, ಅದನ್ನೇ ಪೌಡ್ರ್ ಮಾಡಿ ಪ್ಯಾಕಿಂಗ್ ಮಾಡ್ತಾರೆ.
ಹ್ಞೂ.
ಮೋಸ. ಅದೇ ಕುಡಿದು ನೋಡು, ತಲೆ ಸುತ್ತು ಬರುತ್ತೆ.
ಹಾಂ.
ಡೈರೆಕ್ಟು ಕಾಫಿ ನೀನು 25 ರೂಪಾಯಿ ಹಾಕ್ಕೊಟ್ಟು 50 ರೂಪಾಯಿ. ಒಬ್ಬ ಬೆಂಗಳೂರಾಗ ಒಂದು ಹೋಟ್ಲೈತಿ, ಸಾಮ್ ಕಮ್ಮಲ್ಲು ಹೋಟ್ಲು ಅನ್ನೋದು, 60 ರೂಪಾಯಿ ತಗೊಂತಾರೆ ಆ ಹೋಟ್ಲಲ್ಲಿ.
ಹ್ಞೂ. ಹಾಂ ಹಾಂ ಹಾಂ.
ನಾನು ಕುಡಿದು ಬಂದೀನಿ ಟೀ. ನಾನು
ಇದು ಕಾಫಿ ಡೇ ಎಲ್ಲವಲ್ಲ, ಸರಿ, ಅವೆಲ್ಲ ಹೆಂಗೆ?
ಕಾಫಿದು ಅದು ಕರ್ಸಕ್ಕಾಗಲ್ಲ, ಅದು ಕರಗೋಗುತ್ತೆ.
ಹಾಂ. ಅಲ್ಲ, ಕಾಫಿ ಡೇ ಬರ್ತಾವಲ್ಲ ಅವು.
ಟೀ
ಅದನ್ನ ಬೆಳೆಯಕ್ಕೆ ರೈತನ ಕೈಲಾಗಲ್ಲ. ಅದು
ಟೀ ಟೀ
ಹೌದಾ?
ಟೀ ಬೆಳಿಬೋದು. ಟೀ ಯಾಕೋತ ಮರ ಅದು, ಅದು ಕಾಫಿ ಎಲೆ ಕೂತ್ಕೊಂಡ್ರು ಅದೆಲ್ಲ ಬರ್ನಾಗುತ್ತೆ, ಅದು ಭಾರಿ ಖರ್ಚು ಬರುತ್ತೆ.
ಹಾಂ.
ಟೀನೇ ಬೀಜ ಬರುತ್ತಾ?
ಟೀನಾಗ ಬೀಜ ಬರೋದು, ಬೀಜ ಮತ್ತೆ ಟೀ ಮಾಡೋದು. ಕಾಫಿ ಗಿಡದಲ್ಲಿ ಎಲೆಗೆ ಮಾಡೋದು.
ಅಯ್ಯ, ಏನು ಹುಚ್ಚು ಮಾಡ್ಕೊಂಬಿಟ್ರಲ್ಲ ನನ್ನ.
ಸರಿ ಸರ್. ಸರಿ ಸರ್, ನೀವು ಇವಾಗ ನೀವು ನಿಮ್ಮ ತೋಟದ ಯಾವತ್ತು ತೋರಿಸ್ತೀರಾ ನೀವು ಬೆಳೆದಿರೋದು?
ನಾವು ಬೆಳೆಯೋದು ನಾನು ಬಾಳೆಹೊನ್ನೂರಲ್ಲಿ ನಾನು 4 ವರ್ಷ ಇದ್ದೆ, ಅಲ್ಲೆಲ್ಲ ನೋಡ್ಕೊಂಡೆ.
ಹಾಂ, ಈಗ ಹ್ಞೂ ಹ್ಞೂ.
ಅವರು ಕೋಟಿಗವ್ರು ಇವರು.
ಅಲ್ಲ, ನಿಮ್ಮ ತುಮಕೂರು ಜಿಲ್ಲೆಯಲ್ಲಿ ಎಲ್ಲಿ ಬೆಳೆದಿದ್ದೀರಾ?
ತುಮಕೂರು ಜಿಲ್ಲೆಯಲ್ಲಿ ನಾವು ಈಗ ಸ್ಟಾರ್ಟ್ ಮಾಡ್ತಾ ಇರೋದು.
ಹಾಂ. ಹ್ಞೂ ಹ್ಞೂ.
ಈಗ ಬೆಳೆಯೋಕ್ಕೆ ನಮ್ಮ ರೈತರಿಗೆ, ನಾನು ಒಬ್ಬ ರೈತರ ಸಂಘ ಚೋಳರೊಬ್ಬಳು ಅಧ್ಯಕ್ಷ ನಾನು.
ಹಂಗೆ ಹೇಳ್ಬೇಡ ಕಣ್.